ಕರ್ತನಲ್ಲಿ ಪ್ರೀತಿಯುಳ್ಳ aasare TVಯ ವೀಕ್ಷಕರಿಗೆ ಮತ್ತೊಂದು ಸಾರಿ ನಿಮ್ಮೆಲ್ಲರನ್ನ ಯೇಸು ಸ್ವಾಮಿ ಹೆಸರನ್ನು ವಂದಿಸುತ್ತಾ ಇದ್ದೇನೆ. ಈ ಸಭೆಗೆ ಪ್ರವಾದನೆಯ ಸ್ವರಗಳೆಂಬ ಕಾರ್ಯಕ್ರಮದ ಮುಖಾಂತರವಾಗಿ ನಿಮ್ಮನ್ನು ಕಾಣುವಂಥ ಭಾಗ್ಯವನ್ನು ನಮಗೆ ದೇವರು ಕೊಟ್ಟದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಮಾಡ್ತೇನೆ. ನನಗೆ ದೇವರು ಕೊಟ್ಟಂಥ ಸಭೆಯ ಕುರಿತು ಒಂದು 5 ಅಂಶಗಳು ನಿಮ್ಮೊಟ್ಟಿಗೆ ನಾನು ಮಾತಾಡಲಿಕ್ಕೆ ಬಂದಿದ್ದೇನೆ. ಸಭೆ, ಮುಂದಿನ ಕಾಲದ ಸಭೆ ಹೇಗಾಗಬೇಕು, ಈಗಿನ ಕಾಲದ ಸಭೆ ಹೇಗಿದೆ, ಈಗಿನ ಕಾಲದ ಸಭೆ ಭವಿಷ್ಯಕ್ಕೆ ಏನು ಮಾಡಬೇಕು, ತನ್ನ ಚಿತ್ತಾನುಸಾರವಾಗಿ ಸಭೆ ಆಗಲು ದೇವರು ಏನು ಮಾಡುತ್ತಾ ಇದ್ದಾರೆ ಎಂಬ ವಿಚಾರವನ್ನು ನಾವು ಧ್ಯಾನಿಸಲಿಕ್ಕಿದ್ದೇವೆ. ಈಗ ನಾವು ಸಭೆಯ ವಿಚಾರವನ್ನು ಮುಗಿಸಿ ನಾವೀಗ ಮುಂದಿನ ಕಾಲದ ಸಭೆಯು ಹೇಗಿರುವುದು ಎಂಬ ವಿಚಾರವನ್ನು ಧ್ಯಾನಿಸಿಕೊಂಡು ಅದರಲ್ಲಿ 6 ಅಂಶಗಳನ್ನು ಮುಗಿಸಿದ್ದೇವೆ. ತಂದೆಯ ದೇವರ ಪರಿಪೂರ್ಣತೆ ತುಂಬಿರುವುದು, ಸಭೆಯು ಲೋಕಕ್ಕೆ ಬೆಳಕಾಗಿರುವುದು, ಸಭೆಯು ಲೋಕಕ್ಕೆ ಸುಗಂಧ ವಾಸನೆಯಾಗಿರುವುದು, ಸಭೆಯು ಲೋಕದ ಸಮಸ್ತ ಜನರ ಆಶ್ರಯ ತಾಣವಾಗಿರುವುದು, ಸಭೆಯು ಮೊದಲಂಗಿತಿಯಾಗಿರುವುದು, ಮಾತ್ರವಲ್ಲ ಸಭೆಯು ಉನ್ನತೋನ್ನತವಾಗಿರುವುದು ಎಂಬುದಾಗಿ. ಇವತ್ತು ಎಲ್ಲದಾಗಿ ಆ ಸಭೆ ಜಯವನ್ನು ಪಡೆದುಕೊಂಡ, ಈ ಲೋಕದಲ್ಲಿರುವಂಥ ಎಲ್ಲ ಸಮಸ್ಯೆಗಳಲ್ಲಿ ಜಯವನ್ನು ಪಡೆದುಕೊಂಡ ಸಭೆಯಾಗಿ ಇರುವುದು ಎಂಬುದಾಗಿ ನಾವು ಧ್ಯಾನಿಸಲಿಕ್ಕಿದ್ದೇವೆ. ನನ್ನ ಪ್ರಿಯ ದೇವರ ಮಕ್ಕಳೇ, ಗಮನಿಸಿರಿ, ಕ್ರೈಸ್ತ ಸಭೆಯೇ ಈ ಲೋಕದಲ್ಲಿ ಜಯ ಹೊಂದಿದ ಸಭೆ. ಇವತ್ತು ನೀನು ನಾನು ಈ ಲೋಕದಲ್ಲಿ ಜಯ ಹೊಂದುವವರೇ ಹೊರತು ಸೋಲನ್ನು ಕಾಣುವವರಲ್ಲ. ನಾವು ಸೋಲಿಗಾಗಿ ಹುಟ್ಟಿದವರಲ್ಲ, ಜಯಿಸಲಿಕ್ಕಾಗಿ ಹುಟ್ಟಿದವರು ನಾವು. ನಮ್ಮ ಮುಂದೆ ಯಾವ ಶಕ್ತಿಯೂ ನಿಲ್ಲಲಿಕ್ಕೆ ಸಾಧ್ಯವಿಲ್ಲ. ನಮ್ಮ ಮುಂದೆ ಯಾವ ಶಕ್ತಿ ನಿಂತರೂ ಅದು ಝೀರೋವಾಗಿ ನಿಂತಿರುತ್ತೆ ಹೊರತು ಎಂದಿಗೂ ಹೀರೋ ಆಗಲ್ಲ. ನಾವೇ ಅದರ ಮುಂದೆ ಹೀರೋಗಳು. ಸಭೆಯೇ ಎಚ್ಚರಗೊಳ್ಳು. ಯೇಸುಸ್ವಾಮಿ ಕಲ್ವಾರಿ ಶಿಲುಬೆಯಲ್ಲಿ ಸೈತಾನನನ್ನು ಅವನ ಗುಂಪನ್ನು ಸಂಪೂರ್ಣವಾಗಿ ಜಯಿಸಿದರು ಎಂಬುದಾಗಿ ನಾವು ನೋಡುತ್ತೇವೆ. ಕೊಲೊಸ್ಸೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 15ನೇ ವಚನ. ಯೇಸುಸ್ವಾಮಿ ಸೈತಾನನ್ನು ಸೋಲಿಸಿ ಅವನ ದೊರೆತನಗಳನ್ನು, ಅಧಿಕಾರಿಗಳನ್ನು ಕಿತ್ತು ಅವನನ್ನು ನಿರಾಯುಧರನ್ನಾಗಿ ಮಾಡಿ ಜಯದೋತ್ಸವದೊಡನೆ ಆತನು ಮೆರೆಯುತ್ತಾ ಮೆರವಣಿಗೆ ಮಾಡುತ್ತಾ ಅವನು ಗಂಭೀರವಾಗಿ ಆರ್ಪಡಿಸಿದನು ಎಂಬುದಾಗಿ ನೋಡುತ್ತೇವೆ ನಾವಲ್ಲಿ. ಹಾಗಾದರೆ ಆ ಜಯ ಯಾರಿಗೆ ಸ್ವಂತವಾಗಿದೆ ಇವತ್ತು? ಇವತ್ತು ಸಭೆಗೆ ಸ್ವಂತವಾಗಿದೆ. ಅಂದರೆ ಸಭೆಯೊಳಗಿರುವ ಸೇವಕನಿಗೂ ಯೇಸುವನ್ನು ನಂಬಿ ಬರುವ ಪ್ರತಿಯೊಂದು ವಿಶ್ವಾಸಿಗಳಿಗೂ ಆ ಜಯ ಸ್ವಂತವಾಗಿದೆ. ಇವತ್ತು ನಾವೇ ಜಯಶಾಲಿಗಳು, ಜಯಿಸುವವರು. ನಮ್ಮ ಕುದುರೆ ಜಯದ ಕುದುರೆ, ಜಯದ ಕುದುರೆ, ಸೋಲನ್ನೇ ಕಾಣದೇ ಇರುವಂಥ ಕುದುರೆ ನಮ್ಮದು. ನಾವು ಹತ್ತಿರುವ ಕುದುರೆ ಯೇಸು ಎಂಬ ಕುದುರೆ. ದೇವರ ಮಕ್ಕಳೇ, ಸೋಲು ಎಂಬ ಆ ವಿಚಾರವನ್ನು ನಿಮ್ಮ ಡಿಕ್ಷನರಿಯಿಂದ ಅಲಿಸಿಬಿಡ್ರಿ, ನಿಮ್ಮ ಹೃದಯದಿಂದ ಅಲಿಸಿಬಿಡ್ರಿ. ಸೋಲು ನಿಮಗಿಲ್ಲ, ಜಯವೇ ನಿಮ್ಮ ಕಟ್ಟಿಟ್ಟ ಬುತ್ತಿ. ಎಸ್, ಹಾಗಾದರೆ ದೇವರ ಮಕ್ಕಳೇ, ನಾವು ಜಯ ಪ್ರಕಟಣೆಯಲ್ಲಿ 7 ಸಭೆಗಳ ಕುರಿತಾಗಿ ಅಲ್ಲಿ ನಾವು ನೋಡುತ್ತೇವೆ. 7 ಸಭೆಗಳ ಕುರಿತಾಗಿ 2ನೇ ಅಧ್ಯಾಯದ 3 ಅಧ್ಯಾಯದ ಕುರಿತು 7 ಸಭೆಗಳ ಕುರಿತು ನೋಡುತ್ತೇವೆ. ಅಲ್ಲಿ ದೇವರ ಆತ್ಮನು ಆ 7 ಸಭೆಗಳಿಗೂ ಹೇಳುವಂಥ ವಿಚಾರವನ್ನು ಅಲ್ಲಿ ಚೆನ್ನಾಗಿ ಗಮನಿಸಿರಿ, ಚೆನ್ನಾಗಿ ಗಮನಿಸಿರಿ. ಎಫೆಸ ಸಭೆಗೆ ಹೇಳ್ತಾ ಇದ್ದಾರೆ. ಪ್ರಕಟಣೆ 2ನೇ ಅಧ್ಯಾಯ 2ನೇ ವಚನ ಹಾಗೂ 7ನೇ ವಚನವನ್ನು ಗಮನಿಸಿರಿ. 2:7 ವಚನ ಗಮನಿಸಿರಿ. ಯಾವನು ಜಯ ಹೊಂದುತ್ತಾನೋ ಅವನಿಗೆ ದೇವರ ಪರದೇಶಿಯಲ್ಲಿರುವ ಜೀವದಾಯಕ ವೃಕ್ಷದ ಹಣ್ಣನ್ನು ತಿನ್ನಲಿಕ್ಕೆ ಕೊಡುವನು ಎಂಬುದಾಗಿ. ಜಯ ಹೊಂದುತ್ತಾನೋ ಸಭೆಗೆ. ಎರಡನೇ ಸಭೆಯನ್ನು ಗಮನಿಸಿರಿ, ಸ್ಮರ್ಣ ಸಭೆ. ನಾನು ನಿನಗೆ ಜೀವವೆಂಬ ಜಯಮಾಲೆಯನ್ನು ಕೊಡುವೆನು. ಜಯಮಾಲೆ ಯಾರಿಗೆ? ಜಯ ಹೊಂದಿದವನಿಗೆ ಕೊಡುವಂಥ ಕಾರ್ಯ. ಪ್ರಕಟಣೆ 2ನೇ ಅಧ್ಯಾಯ 10ನೇ ವಚನ. ಮೂರನೇದು ಪೆರ್ಗಮ ಸಭೆ. ಯಾವನು ಜಯ ಹೊಂದುತ್ತಾನೋ ಅವನಿಗೆ ಬಚ್ಚಿಟ್ಟಿರುವ ಮನ್ನವೆಂಬ ಆಹಾರವನ್ನು ಕೊಡುವೆನು. ಪ್ರಕಟಣೆ 2ನೇ ಅಧ್ಯಾಯ 17ನೇ ವಚನ. ಥುವತೈರ ಸಭೆ, 4ನೇ ಸಭೆ. ಯಾವನು ಜಯಶಾಲಿಯಾಗಿದ್ದು ನನಗೆ ಮೆಚ್ಚುಗೆಯಾದ ಕೃತ್ಯಗಳನ್ನು ಕಡೆಯವರೆಗೂ ನಡೆಸುತ್ತಾನೋ ಅವನಿಗೆ ನಾನು ನನ್ನ ತಂದೆಯಿಂದ ಹೊಂದಿದ ಅಧಿಕಾರವನ್ನು ಜನಾಂಗಗಳ ಮೇಲೆ ಅಧಿಕಾರವನ್ನು ಕೊಡುವೆನು.
ಪ್ರಕಟಣೆ 2ನೇ ಅಧ್ಯಾಯ 26ನೇ ವಚನ. ಐದನೇ ಸಭೆಯನ್ನು ಕುರಿತಾಗಿ ನೋಡ್ರಿ, ಸಾರ್ದಿಸ್ ಸಭೆ, ಪ್ರಕಟಣೆಯ 3ನೇ ಅಧ್ಯಾಯ 5ನೇ ವಚನ. ಜಯಶಾಲಿ ಹೀಗೆ ಶುಭ್ರ ವಸ್ತ್ರಗಳನ್ನು ಹೊದಿಸುವವರು ಜೀವಬಾಧ್ಯರ ಪಟ್ಟಿಯಲ್ಲಿ ಅವನ ಹೆಸರನ್ನು ನಾನು ಅಳಿಸಿ ಬಿಡದೆ ಅವನು ನನ್ನವನೆಂದು ನನ್ನ ತಂದೆಯ ಮುಂದೆಯೂ ನನ್ನ ದೇವರ ಮುಂದೆಯೂ ಒಪ್ಪುವೆನು ಎಂಬುದಾಗಿ. ಎಸ್, ಇಲ್ಲಿಯೂ ಆ ಜಯಶಾಲಿಯ ಕುರಿತಾಗಿ ನೋಡುತ್ತೇವೆ. ಆರನೇದಾಗಿ ಫಿಲದೆಲ್ಫಿಯ ಸಭೆ, ನಿನ್ನ ಜಯಮಾಲೆಯನ್ನು ಯಾರು ಅಪಹರಿಸಬಾರದು, ಯಾವನು ಜಯ ಹೊಂದುತ್ತಾನೋ ಅವನನ್ನು ನನ್ನ ದೇವರ ಆಲಯದಲ್ಲಿ ಸ್ತಂಭವಾಗಿ ನಿಲ್ಲಿಸುವೆನು, ಅವನು ಇನ್ನು ಮುಂದೆ ಅದರ ಒಳಗಿಂದ ಹೋಗುವುದೇ ಇಲ್ಲ. ಪ್ರಕಟಣೆ 3ನೇ ಅಧ್ಯಾಯ 11 ಮತ್ತು 12ನೇ ವಚನ. ಏಳನೇದಾಗಿ ಲವೋದಿಕೀಯ ಸಭೆಯ ಕುರಿತು ನೋಡ್ರಿ. ನಾನು ಜಯ ಹೊಂದಿ ನನ್ನ ತಂದೆಯೊಡನೆ ಸಿಂಹಾಸನದಲ್ಲಿ ಕೂತುಕೊಂಡಿರುವ ಹಾಗೆಯೇ ಜಯ ಹೊಂದಿದವನು ನನ್ನೊಡನೆ ಸಿಂಹಾಸನದಲ್ಲಿ ಕೂತುಕೊಳ್ಳುವಂತೆ ಮಾಡುವೆನು. ಪ್ರಕಟಣೆ 3ನೇ ಅಧ್ಯಾಯ 21ನೇ ವಚನ. ಹಾಗಾದರೆ ಯಾರು ಜಯ ಹೊಂದುತ್ತಾರೋ, ಯಾರು ಜಯ ಹೊಂದುತ್ತಾರೋ, ಯಾವ ಸಭೆ ಜಯ ಹೊಂದುತ್ತೋ ಎಂಬುದಾಗಿ ಈ 7 ಸಭೆಗಳು ಕುರಿತಾಗಿ ನೋಡುವುದಾದರೆ ದೇವರ ಮಕ್ಕಳೇ, ಇದು ಸಭೆ ಹಾದು ಹೋಗುವಂಥ 7 ಕಾಲಗಳ ಕುರಿತಾಗಿ ನಾವು 7 ಕಾಲಗಳು ಎಂಬುದಕ್ಕೆ ಸತ್ಯವಾಕ್ಯದ ಪಂಡಿತರು ನಮಗೆ ಬೋಧಿಸ್ತಾರೆ. 7 ಕಾಲಗಳ ಕುರಿತಾಗಿ ಇದು ಬರೆಯಲ್ಪಟ್ಟಿದೆ ಎಂಬುದಾಗಿ. ಆದರೆ ಅದು 7 ಕಾಲವಲ್ಲ, 70 ಕಾಲವಾಗಲಿ, ಇಲ್ಲ 7 ಲಕ್ಷ ಕಾಲ ಆಗಲಿ, ನಾನು ಹೇಳ್ತೇನೆ, ಎಲ್ಲ ಕಾಲಗಳಲ್ಲಿಯೂ ಸಭೆಯೇ ಜಯ ಹೊಂದುವುದು. ಅದಕ್ಕೆ ವಿರೋಧವಾಗಿ ಹೇಳಿಲ್ವಾ, ಯಾರೇ ಇರಲಿ, ಏನೇ ಬರಲಿ, ಎಂಥವನೇ ಬರಲಿ, ಹಾಲೆಲೂಯಾ, ಗೋಲ್ಯಾತನಂತ 1000 ಗೋಲ್ಯಾತ್, ಲಕ್ಷಾಂತರ ಗೋಲ್ಯಾತುಗಳು ಬರಲಿ, ಪಾರ್ಹೋನಂತ ಅವನು ಆಗಿರಲಿ, ಎಸ್, ಐಗುಪ್ತ ದೇಶದಂಥವನಾಗಿರಲಿ, ಹೆರೋದನಂಥವನಾಗಿರಲಿ, ಎಂಥವನಾಗಿರಲಿ, ಇವತ್ತು ಸಭೆಗೆ ವಿರೋಧವಾಗಿ ಎದ್ದೇಳ್ತಾನ ಅವನು, ಅವನು ನುಚ್ಚು ನೂರಾಗಿ ಹೋಗ್ತಾನೆ. ಮತ್ತಾಯನ ಸುವಾರ್ತೆ 21ನೇ ಅಧ್ಯಾಯ 44ನೇ ವಚನ ಹೇಳುತ್ತದೆ, ಈ ಬಂಡೆ ಮೇಲೆ ಬೀಳುವವನು ತುಂಡು ತುಂಡು ಆಗ್ತಾನೆ, ಈ ಬಂಡೆ ಯಾರ ಮೇಲೆ ಬೀಳ್ತದೋ ಅವನು ನುಚ್ಚು ನೂರಾಗಿ ಹೋಗ್ತಾನೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ನುಚ್ಚು ನೂರಾಗಿ ಹೋಗ್ತಾನೆ. ಹಾಗಾದರೆ ಸಭೆಯನ್ನ ಜಯಿಸಲಿಕ್ಕೆ, ಮುಟ್ಟಲಿಕ್ಕೆ ಪ್ರತಿಯೊಬ್ಬ ವ್ಯಕ್ತಿಯು ಅವನು ಗಡಗಡ ಗಡಗಡನೆ ನಡುಗುತ್ತಾ ಇದ್ದಾನೆ. ಪಾತಾಳ ಶಕ್ತಿಗಳು, ಸೈತಾನ ಶಕ್ತಿಗಳು ಇವತ್ತು ಗಡಗಡ ಗಡಗಡ ನಡುಗ್ತಾ ಇದೆ. ಸಭೆ ಅಂತ ಹೇಳಿದ್ರೆ ಸಾಕು, ನಡುಗುತ್ತಾ ಇವೆ. ಇವತ್ತು ಸಭೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಸೈತಾನನ ದುಶ್ಶಕ್ತಿ ನೋಡಿ ನಡುಗುತ್ತಾ ಇವೆ. ಈ ದುಷ್ಟಶಕ್ತಿಯ ಕುರಿತಾಗಿ ನಾನು ಮುಂದಿನ ಸಂಚಿಕೆಯಲ್ಲಿ ಮಟ್ಟಿಗೆ ಮಾತಾಡ್ತೇನೆ. ಆಗ ನಿಮಗೆ ಸ್ಪಷ್ಟವಾದ ಒಂದು ಪಿಕ್ಚರ್ ನಿಮಗೆ ಸಿಗ್ತದೆ, ಯಾರು ಜಯಶಾಲಿಗಳು, ಯಾರು ಸೋತು ಹೋಗುವರೆಂಬುದಾಗಿ. ಹಾಗಾದರೆ ದೇವರ ಮಕ್ಕಳೇ, ಎಂಥ ದುಶ್ಶಕ್ತಿಗಳು ಎದ್ದರು, ದುಷ್ಟ ವ್ಯಕ್ತಿಗಳು ಎದ್ದರು, ಕ್ರಿಸ್ತ ವಿರೋಧಿಗಳು ಲೋಕದಲ್ಲೂ ಎಲ್ಲ ದೇಶಗಳ ಒಳಗಿಂದ ಎದ್ದರು, ನಿನ್ನನ್ನು ಸೋಲಿಸಲಿಕ್ಕಂತೂ ಆಗೋದಿಲ್ಲ. ಯಾಕಂದರೆ ನಿನ್ನ ಜಯವೀರನು ನಿನ್ನ ಒಳಗೆ ಇದ್ದಾನೆ. 7 ದೀಪಸ್ತಂಭಗಳ ಮೊದಲಿ ತಿರುಗಾಡುವಾತನು ಯೇಸು ನಿನ್ನ ಒಂದಿಗಿದ್ದಾನೆ. ಈತನು ಯಾರು? ಸೈತಾನನು ಅವನೆಲ್ಲ ಸೈನ್ಯಗಳನ್ನು ಸೋಲಿಸಿ ಅವನೊಳಗಿರುವಂಥ ಎಲ್ಲ ದೊರೆತನ ಅಧಿಕಾರವನ್ನು ಕಿತ್ತು ಅವನ ನಿರಾಯುಧರನ್ನಾಗಿ ಮಾಡಿ ಎಂಟಿ ಪರ್ಸೆಂಟ್ ಆಗಿ ಮಾಡಿದ್ದಾನೆ. ತಲೆಯನ್ನು ಜಜ್ಜಿ ಬಿಟ್ಟಿದ್ದಾನೆ. ಅವನಿಗೆ ಯಾವ ಶಕ್ತಿ ಬಲ ಇಲ್ಲ. ಕುತಂತ್ರವು ಮಾತ್ರ ಇದೆ, ಕುತಂತ್ರವು ಮಾತ್ರ ಅವನಿಗಿದೆ, ಬೇರೆ ಯಾವುದೂ ಇಲ್ಲ. ಆ ತಂತ್ರಗಾರಿಕೆ ಅದವನ ಹುಟ್ಟುಗುಣ. ಎಲ್ಲ ಶಕ್ತಿಯನ್ನು ದೇವರು ಕಿತ್ತುಕೊಂಡ್ಬಿಟ್ಟಿದ್ದಾರೆ. ಹಾಗಾದರೆ ನಿನ್ನನ್ನು ಜಯಿಸಲಿಕ್ಕೆ, ಸಭೆಯೇ ನಿನ್ನ ಜಯಿಸಲಿಕ್ಕೆ ಇನ್ನು ಯಾವನು ಹುಟ್ಟಿಲ್ಲ, ಹುಟ್ಟೋದಕ್ಕೂ ಆಗೋದಿಲ್ಲ, ಹುಟ್ಟೋಲಿಕ್ಕೂ ಆಗೋದಿಲ್ಲ. ಹಾಲೆಲೂಯಾ. ಆದರೆ ಪ್ರಕಟಣೆಯ ಪುಸ್ತಕದ 12ನೇ ಅಧ್ಯಾಯದ 11ನೇ ವಚನದಲ್ಲಿ ಕೂಡ ಒಂದು ವಾಕ್ಯ ಇದೆ. ಅಲ್ಲಿ ನಾವು ಗಮನಿಸಬಹುದು, ಅಲ್ಲಿ ಗಮನಿಸಬಹುದು ನಾವಲ್ಲಿ, ಅವರು ಪ್ರಾಣದ ಮೇಲಿನ ಪ್ರೀತಿಯನ್ನು ತೊರೆದು ಮರಣಕ್ಕೆ ಹಿಂತೆಗೆಯದೆ ಯಜ್ಞದ ಕುರಿಮರಿಯಾದ ರಕ್ತದ ಬಲದಿಂದಲೂ ತಮ್ಮ ವಾಕ್ಯದ ಬಲದಿಂದಲೂ ಅವನನ್ನು ಜಯಿಸಿದರು. ಎಸ್, ಜಯನೇ ಜಯನೇ ಸಭೆಗೆ ಯಾವಾಗಲೂ ಜಯನೇ, ಸೋಲು ಎಂಬುದಾಗಿ ಇಲ್ಲ, ಸೋಲು ಇಲ್ಲ.
ಒಂದು ಯೋಹಾನ ಬರೆದ ಪತ್ರಿಕೆಯ 5ನೇ ಅಧ್ಯಾಯದ 4-5 ವಚನದಲ್ಲಿ ನೋಡ್ತೇವೆ. ನಾವಲ್ಲಿ ನೋಡ್ತೇವೆ, ದೇವರಿಂದ ಹುಟ್ಟಿದೆಲ್ಲವೂ ಲೋಕವನ್ನು ಜಯಿಸ್ತದೆ. ದೇವರಿಂದ ಹುಟ್ಟಿದ ಎಲ್ಲವೂ. ಇವತ್ತು ನೀನು ಹುಟ್ಟಿದೀಯ, ದೇವರಿಂದ ಹುಟ್ಟಿದೀಯಾ ಸೇವಕನೇ, ಸಭಿಕರೇ, ದೇವರಿಂದ ಹುಟ್ಟಿದೀಯಾ? ಹಾಗಾದರೆ ನೀನು ಲೋಕವನ್ನು ಜಯಿಸುವವಳು. ಲೋಕವನ್ನು ಜಯಿಸುವಂಥದ್ದು ನಮ್ಮ ನಂಬಿಕೆಯೇ. ಯೇಸುವು ದೇವರ ಮಗನೆಂದು ನಂಬಿದವರೇ ಅಲ್ಲದೆ ಲೋಕವನ್ನು ಜಯಿಸುವವರು ಇನ್ನಾರಿದ್ದಾರೆ? ಯಾರಿದ್ದಾರೆ ಎಂಬ ಪ್ರಶ್ನೆಯನ್ನು ಯೋಹಾನ ಕೇಳ್ತಾ ಇದ್ದಾನೆ. ಯಾರಿದ್ದಾರೆ? ಯಾರು ಇಲ್ಲ. ದೇವರ ಮಕ್ಕಳದೇ ಜಯ ಈ ಲೋಕದಲ್ಲಿ ಕಟ್ಟಿಟ್ಟ ಬುತ್ತಿ. ಯಾವನದನ್ನು ಕಿತ್ತುಕೊಂಡು ನಮ್ಮನ್ನು ಸೋಲಿಸಲಿಕ್ಕೆ ಆಗೋದಿಲ್ಲ. ಯಾಕೆ ಭಯಪಡ್ತೀಯ? ಯಾಕೆ ಭಯಪಡ್ತೀಯ? ನಾನು ಮುಂದಿನ ಸಂಚಿಕೆಯಲ್ಲಿ ಆ ಭಯದ ಕುರಿತು ನಾನು ಮಾತಾಡಲಿಕ್ಕೆ ಬಯಸ್ತೇನೆ, ನಿಮ್ಮನ್ನು ಇನ್ನೂ ಉತ್ತೇಜನ ಪಡಿಸಲಿಕ್ಕಾಗಿ. ಸಭಿಕರೇ ಗಮನಿಸಿರಿ. ಹಾಗಾದರೆ 1000 ವರ್ಷದ ಆಳ್ವಿಕೆಯಲ್ಲಿ ಸೇರುವವರು ಯಾರಪ್ಪ? ಜಯಶಾಲಿಗಳು. ಜಯಶಾಲಿಗಳು. ಪ್ರಕಟಣೆ 20ನೇ ಅಧ್ಯಾಯ ಅಲ್ಲಿ 4-5 ವಚನ ಹೇಳ್ತದೆ ದೇವರ ಮಕ್ಕಳೇ. ಅಲ್ಲಿ 4, 5, 5 ವಚನ ಹೇಳ್ತದೆ, ಪ್ರಥಮ ಪುನರುತ್ಥಾನದಲ್ಲಿ ಸೇರಿದವರು ಧನ್ಯರು ಪರಿಶುದ್ಧರು ಆಗಿದ್ದಾರೆ. ಇಂಥವರ ಮೇಲೆ ಎರಡನೆಯ ಮರಣದ ಅಧಿಕಾರವೂ ಇಲ್ಲ. ಆದರೆ ಅವರು ದೇವರೊಂದಿಗೆ ಕ್ರಿಸ್ತನ ಯಾಜಕರಾಗಿ ಕ್ರಿಸ್ತನೊಂದಿಗೆ ಆ 1000 ವರ್ಷ ಆಳುವರು ಎಂಬುದಾಗಿ. ಎಸ್, ಅಲ್ಲಿ 4ರಿಂದ ಓದುವುದಾದರೆ ಅಲ್ಲಿ ಅವರು ಜಯಶಾಲಿಗಳಾಗಿ ಆ ಪುನರುತ್ಥಾನದಲ್ಲಿ ಎತ್ತಲ್ಪಟ್ಟವರಾಗಿ ಕ್ರಿಸ್ತನೊಂದಿಗೆ ಅವರಿಗೆ ಯಾಜಕರಾಗಿ ಸೇವೆ ಮಾಡುವರು ಎಂಬುದಾಗಿ ಅಲ್ಲಿ ವಾಕ್ಯ ಹೇಳ್ತದೆ. ಎಸ್, ಹಾಗಾದರೆ ದೇವರ ಮಕ್ಕಳೇ, ಅಪೊಸ್ತಲ ಪೌಲನು ತನ್ನ ಪತ್ರಿಕೆಯಲ್ಲಿ ಸಾರಿ ಸಾರಿ ಹೇಳ್ತಾನೆ, ದೇವರ ಮಕ್ಕಳಿಗೆ ಜಯವೇ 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 ಜಯವೇ, ಎಲ್ಲ ರೀತಿ ಕ್ಷೇತ್ರದಲ್ಲಿ ಸಂಪೂರ್ಣ ಜಯ ಇದೆ ಎಂಬುದಾಗಿ ಹೇಳಿದಾದರೂ ಕೂಡ ಇವತ್ತು ಸಭಿಕರಲ್ಲಿ ಅನೇಕ ರೀತಿಯಾದ ಭಯ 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 ಭಯ. ಅವರೇನು ಮಾಡ್ತಾರೋ, ಇವರು ಬಂದು ಏನು ಮಾಡ್ತಾರೋ, ಈ ಸರ್ಕಾರ ಆ ಸರ್ಕಾರ, ಯಾರು ನಿನಗೆ ಏನು ಮಾಡಲಿಕ್ಕೆ ಪವರ್ ಅವರಿಗಿಲ್ಲ, ದಮ್ಮಿಲ್ಲ ಅವರಿಗೆ, ದಮ್ಮಿಲ್ಲ, ನಿನ್ನ ಮುಟ್ಟಲಿಕ್ಕೆ ದಮ್ಮಿಲ್ಲ. ಯೇಸು ಸ್ವಾಮಿ ಏನಂತ ಹೇಳಿದರು? ಮತ್ತಾಯನ ಸುವಾರ್ತೆ 16ನೇ ಅಧ್ಯಾಯ 18-19 ವಚನ.
ಈ ಬಂಡೆ ಮೇಲಿನ ಸಭೆಯನ್ನು ಕಟ್ಟುತ್ತೇನೆ, ಪಾತಾಳದ ಬಲಗಳು ನಿನ್ನನ್ನು ಸೋಲಿಸಲಾಗದು. ಎಂಥ ರೆವಲ್ಯೂಷನ್, ಎಂಥ ಒಂದು ವಾಗ್ದಾನ, ಎಂಥ ಒಂದು ಆಶೀರ್ವಾದವಂತ ಒಂದು ವಾಕ್ಯ. ಇವತ್ತು ನಮಗೆ ಯಾಕೆ ಈ ವಚನಗಳೆಲ್ಲ ನಮ್ಮ ಕಿವಿಯೊಳಗೆ ಹೋಗ್ತಾ ಇಲ್ಲ? ಎಲ್ಲ ಮಂಡಗದ್ದೆ ಆಗ್ಬಿಟ್ಟಿದೆ ನಮ್ಮ ಕಿವಿಗಳೆಲ್ಲ. ಬೇರೆ ಬೇಡವಾದ ವಿಚಾರಗಳನ್ನ ಕೇಳಿ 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 ಭಯ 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 ಎಲ್ಲ ರೀತಿಯ ತುಂಬಿಕೊಂಡ್ಬಿಟ್ಟಿದೆ. ಅದಕ್ಕೆ ಇಂಥ ವಚನಗಳು ನಮ್ಮ ವಾಕ್ಯ ನಮ್ಮ ಕಿವಿಯೊಳಗೆ ಹೋಗ್ತಾ ಇಲ್ಲ. ಏನಾಗ್ತದೆ? ಏನೇ ಆಗಲಿ, ನಿನ್ನ ಕುಟುಂಬದಲ್ಲಾಗಲಿ, ನಿನ್ನ ಸಭೆಯಲ್ಲಾಗಲಿ, ನಿನ್ನ ಸಮಾಜದಲ್ಲಾಗಲಿ, ನಿನ್ನ ದೇಶದಲ್ಲಾಗಲಿ, ನಿನ್ನ ಲೋಕದಲ್ಲಾಗಲಿ, ಇವತ್ತು ಕೊರೋನಾ ಒಂದು ವರ್ಷಗಳ ಕಾಲವಾಗಿ ನಮ್ಮ ದೇಶ ಲೋಕವನ್ನು ಅಲ್ಲಾಡಿಸಿ ಕಲ್ಲೋಲಪಡಿಸ್ತಾ ಇದೆ. ಆದರೂ ಇವತ್ತು ದೇವರ ಕೃಪೆಯಿಂದ ಸಭೆಯನ್ನು ತೆಗೆಯಲಿಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಆದರೆ ಇನ್ನೂ ಕೆಲವು ಸೇವಕರು ಸಭೆಯನ್ನು ತೆಗೆಯದೆ ಇನ್ನೂ ಆ ಝೂಮ್ ಆಪಲ್ಲೇ ಕೂತ್ಕೊಂಡಿದ್ದಾರೆ. ಸಭೆ ತೆಗಿತೇ ಇಲ್ಲ, ಭಯ ಏನಾಗ್ತದೋ ಎಂಬುದಾಗಿ. ನಾನು ನಿಮಗೆ ಹೇಳ್ತೇನೆ, ಈ ಕೊರೋನಾ ಬಂದು ಲಾಕ್ಡೌನು, ಸೀಲ್ಡೌನು ಏನೆಲ್ಲ ಆಯಿತು. ಆದರೆ ನಾನು ಒಂದು ವಾರವಾದರೂ ಆರಾಧನೆ ನಿಲ್ಲಿಸಲಿಲ್ಲ, ಒಂದು ಗ್ರಾಮಕ್ಕೆ ವಿಸಿಟ್ ಕೊಡೋದು ನಿಲ್ಲಿಸಲಿಲ್ಲ. ಸತತವಾಗಿ ನಾನು ಹೋರಾಡಿದ್ದೇನೆ. ಯಾಕಂದ್ರೆ ಯಾಕೆ ಭಯ? ದೇವರು ನಮ್ಮನ್ನು ಎಲ್ಲ ರೋಗಗಳನ್ನು ಮುರಿದಾಕುವಂಥ ಶಕ್ತಿ ನಮಗೆ ಕೊಟ್ಟಿರುವಾಗ ಯಾವ ರೋಗ ರೀ ನಮ್ಮನ್ನು ಮುಟ್ಟಲಿಕ್ಕೆ ಸಾಧ್ಯ? ದೇವರು ನಮಗೆ ಸಮಯ ಕೊಟ್ಟಿದ್ದಾರೆ. ಆ ಸಮಯ ಇರುವವರೆಗೂ ನಮ್ಮನ್ನು ಯಾರು ಏನು ಮಾಡೋಕ್ಕಾಗಲ್ಲ. ನಮ್ಮ ತಲೆಯ ಒಂದು ಕೂದಲನ್ನು ಕಿತ್ತುಕೊಳ್ಳೋಕೆ ಯಾರಿಂದಲೂ ಆಗೋದಿಲ್ಲ. ನಾವು ಎಲ್ಲದರ ಮೇಲೆ, ರೋಗ, ಬಾಧೆ, ಕಷ್ಟ, ಸಮಸ್ಯೆ, ಸೈತಾನ, ಈಗಿನ ಲೋಕ, ಬರೋ ಲೋಕ, ಎಲ್ಲವುಗಳ ಮೇಲೆ ಜಯವನ್ನ ತೆಗೆದುಕೊಳ್ಳುವವರು ನಾವು. ಅಪೊಸ್ತಲನಾದ ಪೌಲ್ ಹೇಳ್ತಾನೆ, ದೇವರ ಮಕ್ಕಳೇ, 2 ಕೊರಿಂಥ ಬರೆದ ಪತ್ರಿಕೆಯ 2:14 ಹೇಳ್ತಾ ಇದ್ದಾನೆ, ಕ್ರಿಸ್ತನ ಅನ್ಯೋನ್ಯತೆಯಲ್ಲಿ ನಮಗೆ ಯಾವಾಗಲೂ ಜಯವೇ. ವಾಹ್, ಎಂಥ ವಚನ ರೀ! ಯಾವಾಗಲೂ ಕ್ರಿಸ್ತನ ಅನ್ಯೋನ್ಯತೆ ನಮಗೆ ಯಾವಾಗಲೂ ಜಯವೇ, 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 ಜಯವೇ. ಆ ವಾಕ್ಯಕ್ಕೆ ಸಾವಿರ ಸಲ ಮುತ್ತು ಕೊಟ್ಟು ಅದಕ್ಕೆ ಅಡ್ಡ ಬೀಳ್ರಿ, ಅವಾಗಲಾದರೂ ಮಂಡೆಯಲ್ಲಿ ಮಸಾಲೆ ಹೋಗುತ್ತೋ ಇಲ್ಲವೋ ಎಂಬುದಾಗಿ ನೋಡೋಣ.
ಹಾಗೆ 1 ಕೊರಿಂಥ ಬರೆದ ಪತ್ರಿಕೆಯ 15ನೇ ಅಧ್ಯಾಯ 57 ವಚನ ಹೇಳ್ತದೆ. ದೇವರ ಮಕ್ಕಳೇ ಗಮನಿಸಿರಿ, ಅಲ್ಲಿ ಹೇಳ್ತದೆ, ಕ್ರಿಸ್ತನ ಮೂಲಕ ನಮಗೆ ಯಾವಾಗಲೂ ಜಯ ಕೊಡುವ ದೇವರಿಗೆ ಸ್ತೋತ್ರ ಎಂಬುದಾಗಿ ಇಲ್ಲಿ ಪೌಲ ಹೇಳ್ತಾ ಇದ್ದಾನೆ. ಕ್ರಿಸ್ತನ ಮೂಲಕ ನಮಗೆ ಯಾವಾಗಲೂ ಜಯ ಕೊಡುವ ದೇವರು, ಯಾವಾಗಲೂ ಜಯ ಕೊಡುವ ದೇವರು. ನಿನಗೆ ಜಯ, ಸಭೆಯ ನಿನಗೆ ಜಯ, ಎಲ್ಲ ಕ್ಷಣ ಕಾಲಗಳಲ್ಲಿ ನಿನಗೆ ಜಯ ಉಂಟು. ಎಸ್. ಹಾಗೆ ಕೊಲೊಸ್ಸೆ ಬರೆದ ಪತ್ರಿಕೆಯಲ್ಲಿ 2ನೇ ಅಧ್ಯಾಯದಲ್ಲಿ ಯೇಸು ಸ್ವಾಮಿ ಸಂಪೂರ್ಣವಾಗಿ ಜಯ ತೆಗೆದುಕೊಂಡಾಗ ಆ ಜಯ ನಮಗೆ ಬಿಡುಗಡೆ ಮಾಡಿದ್ದಾರೆ, ನಮಗೆ ಕೊಟ್ಟು ಬಿಟ್ಟಿದ್ದಾರೆ, ನಿಮಗೆ ಕೊಟ್ಟು ಬಿಟ್ಟಿದ್ದಾರೆ. ಯೇಸು ಸ್ವಾಮಿ ಏನು ಹೇಳಿದರು? ಮಹದಾಜ್ಞೆ, ಮತ್ತಾಯನ ಸುವಾರ್ತೆ 28ನೇ ಅಧ್ಯಾಯ 18 ವಚನ, ಪರಲೋಕದಲ್ಲಿ ಭೂಲೋಕದಲ್ಲಿ ಎಲ್ಲ ಅಧಿಕಾರ ನನಗೆ ಕೊಡಲ್ಪಟ್ಟಿದೆ, ಆ ಅಧಿಕಾರವನ್ನು ನಾನು ನಿಮಗೆ ಕೊಡುತ್ತೇನೆ, ಹೋಗ್ರಿ, ಜಯಶಾಲಿಗಳಾಗಿ ಮೆರೆಯಿರಿ, ಜಯಶಾಲಿಗಳಾಗಿ ಮೆರೆಯಿರಿ. ಇವತ್ತು ನಮಗೆ ಇರುವಂಥ ಅಡೆತಡೆಗಳು, ಅಡ್ಡ ನೋಡ್ತಾ ಇದ್ದೇವೆ. ಒಂದು ಚಿಕ್ಕ ನೋವು ಬರೋಕ್ಕಿಲ್ಲ, ಯಾರಾದರೂ ಬಂದು ಒಂದು ಸ್ವಲ್ಪ ಹೊಡೆಯೋಕ್ಕಿಲ್ಲ, ಬಯಯಕ್ಕಿಲ್ಲ, ಒಂದು ತಲೆನೋವು ಬರೋಕ್ಕಿಲ್ಲ, ಒಂದು ಹೊಟ್ಟೆ ನೋವು ಬರೋಕ್ಕಿಲ್ಲ, ಆಗಲೇ ಏನಾಯಿತು ಎತ್ತಾಯಿತು, 28 ಟೆಸ್ಟ್ಗಳು, 28 ಸ್ಕ್ಯಾನಿಗಳು, 28 ಕಾರ್ಯಗಳು, ಆಗಲೇ ಬಂಧು ಬಳಗದವರಿಗೆ ಎಷ್ಟು ಫೋನುಗಳು, ಸಹಾಯ ಮಾಡೋರು ಇದ್ದರೆ ನೂರಾರು ಸಾವಿರಾರು ಜನಗಳಿಗೆ ಆ ಅಕೌಂಟ್ಗಳ ನಂಬರನ್ನು ಕಳಿಸುವಂಥದ್ದು, ಬ್ಯಾಂಕ್ ಅಕೌಂಟ್ ನಂಬರ್ ಕಳಿಸುವಂಥದ್ದು. ಎಸ್, ಇವೆಲ್ಲ ನಿನ್ನ ತಂತ್ರಗಾರಿಕೆ, ನಿನ್ನ ಭಯ, ನಿನ್ನ ಮೋಸತನ. ನೀನು ಲೋಕವನ್ನು ಜಯಿಸಿ ಆ ಜಯದಲ್ಲಿ ಅನೇಕರನ್ನ ನಡೆಸುವಂಥವನಾಗಿ ನೀನು ಕಾಣಬೇಕು. ಸಭೆ ಜಯ ಹೊಂದಬೇಕಾದ ಸಭೆ ಸೋಲುವ ರೀತಿಯಲ್ಲಿ ಕಾಣುವುದಾದರೆ ನಿನಗೆ ಯಾಕೆ ಆ ಸಭೆ? ನಿನಗೆ ಯಾಕೆ ಸಭೆ? ಸಭೆಯನ್ನು ಬಿಟ್ಟು ಹೊರಗೆ ಹೋಗು, ನಿನಗೆ ಕೊಡಲ್ಪಟ್ಟ ಸೇವೆಯನ್ನು ಬಿಟ್ಟು ಹೊರಗೆ ಹೋಗು. ನಾನು ನಿಮಗೆ ಕಡೆ ಒಂದು ಸಭೆಯ ಸಂಚಿಕೆಯಲ್ಲಿ ಮುಟ್ಟಿಗೆ ಮಾತಾಡಿದೆ.
ಅಪೊಸ್ತಲ ಸೇವೆ, ಪ್ರವಾದಿಗಳ ಸೇವೆ, ಸಭಾಪಾಲಕರ ಸೇವೆ, ಸುವಾರ್ತಿಕರ ಸೇವೆ, ಬೋಧಕರ ಸೇವೆ ಎನ್ನುವುದು ದೇವರಾತ್ಮನಿಂದ ವಿಭಾಗಿಸಲ್ಪಟ್ಟಂತಹ ಒಂದು ಮಹಾ ಪದವಿ ಅದು, ಸಿಂಹಾಸನ ಅದು. ಅದರಲ್ಲಿ ಕುಳಿತುಕೊಂಡಿರುವ ನೀನು ಗಂಭೀರವಾಗಿ ಕುಳಿತು ಈ ಲೋಕವನ್ನು ಆಳ್ವಿಕೆ ಮಾಡಬೇಕು, ಲೋಕದ ಎಲ್ಲವನ್ನ ಜಯ ತೆಗೆದುಕೊಳ್ಳಬೇಕು. ಯೇಸು ಸ್ವಾಮಿಯನ್ನು ನಂಬಿ ನಿನ್ನ ಹತ್ರ ಬರ್ತಾರಲ್ಲ, ಅವರಿಗಿಂತ ಧೈರ್ಯವನ್ನು ತುಂಬಿಸಬೇಕು ನೀನು, ನಂಬಿಕೆಯನ್ನು ತುಂಬಿಸಬೇಕು ನೀನು, ಅವರನ್ನ ಬಲಪಡಿಸಬೇಕು ನೀನು, ಉತ್ಸಾಹಪಡಿಸಬೇಕು ನೀನು. ಅವರನ್ನ ಭಯಪಡಿಸಿ ಗದರಿಸಿ ಅವರನ್ನ ಮೋಸಪಡಿಸುವುದಲ್ಲ ನಿನ್ನ ಕೆಲಸ. ಎಸ್, ಹಾಗಾದರೆ ನನ್ನ ಪ್ರಿಯ ದೇವರ ಮಕ್ಕಳೇ, ನಿನಗೆ ವಿರೋಧವಾಗಿ ಎದ್ದೇಳುವ ಯಾವ ಆಯುಧವೂ ನಿನ್ನನ್ನು ಗೆಲ್ಲೋದಿಲ್ಲ ಎಂಬುದಾಗಿ ಯೆಶಾಯನ ಪ್ರವಾದನೆ ಗ್ರಂಥ 54ನೇ ಅಧ್ಯಾಯ 17 ವಚನ ಬಹಳ ಸ್ಪಷ್ಟವಾಗಿ ಹೇಳುತ್ತದೆ. ನಿನಗೆ ವಿರೋಧವಾಗಿ ಎದ್ದೇಳುವ ಆಯುಧ, ನಿನಗೆ ವಿರೋಧವಾಗಿ ಎದ್ದೇಳುವ ಆಯುಧ ಎಂಥದೇ ಆಗಲಿ, ಎಂಥ ಆಯುಧವಾಗಲಿ, ಅದೆಲ್ಲವೂ ನಿನ್ನ ಮುಂದೆ ಬರಲಿಕ್ಕೆ ಅದನ್ನು ಭಯಪಡಬೇಕದು. ನಿನ್ನ ಮುಂದೆ ಬರುವುದರ ಒಳಗೆ ಅದು ಸುಟ್ಟು ಬೂದಿ ಆಗ್ತದೆ. ನಿನ್ನಲ್ಲಿ ಅಂಥ ಪವರ್ ಇದೆ, ಅಂಥ ಶಕ್ತಿ ಇದೆ, ಅಂಥ ಸಾಮರ್ಥ್ಯ ಇದೆ, ಅಂಥ ಮಹಿಮೆಯಾದ ಯೇಸು ಸ್ವಾಮಿಯ ಒಳಗೆ ನೀನು ಇದೀಯ. ಸಭೆ ನಿನಗೆ ದೇಹ, ನೀನು ಕೇವಲ ಅದರ ಅಂಗ, ಅದರ ಒಳಗೆ ನೀನು ಬೆಸೆದಿದೀಯ. ನಿನ್ನನ್ನು ಮುಟ್ಟಿದವರು ನನ್ನ ಕಣ್ಣಿನ ಗುಡ್ಡೆ ಮುಟ್ಟಿದ ಹಾಗೆ ಎಂಬುದಾಗಿ ಸ್ವಾಮಿ ಹೇಳ್ತಾರಲ್ಲ. ನಾನು ನಿನ್ನನ್ನು ಅಂಗೈಯೊಳಗೆ ಚಿತ್ರಿಸಿಕೊಂಡಿದ್ದೇನೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತದಲ್ಲ. ಏನಕ್ಕಾಗಿ? ಏನಕ್ಕಾಗಿ? ನಿನಗೆ ಯಾವ ಸೋಲು ಬರಬಾರದು, ನಿನಗಾಗಿ ನಾನು ಯುದ್ಧ ಮಾಡಿ ಜಯಿಸಿದ್ದೇನೆ, ಆ ಜಯವೆಲ್ಲ ನಿನ್ನದೇ ಮಗನೇ ಎಂಬುದಾಗಿ ದೇವರು ನಮಗೆ ಹಂಚಿಕೊಟ್ಟಿದ್ದಾರಲ್ಲ. ಅದರಲ್ಲಿ ನಾವು ಸಂತೋಷಿಸಬೇಕಲ್ವ, ಉಲ್ಲಾಸಿಸಬೇಕಲ್ವ, ಸಂಭ್ರಮಿಸಬೇಕಲ್ವ. ಅದನ್ನು ಬಿಟ್ಟು ಸಪ್ಪೆ ಮುಖ ಹಾಕ್ಕೊಂಡು ಸೋತು ನಿರಾಶಿತರಾಗಿ, ಚಿಕ್ಕದು ಹೋಗಕ್ಕಿಲ್ಲ, ಚಿಕ್ಕದು ಬರಕ್ಕಿಲ್ಲ, ಸೋತು ಹೋಗೋದು ಬೇಡ. ನನ್ನ ಪ್ರಿಯ ದೇವರ ಮಕ್ಕಳೇ, ನಾವು ಜಯಶಾಲಿಗಳು, ಜಯದ ಶಾಲಿಗಳ ಗಂಭೀರವಾಗಿ ನಡೆಯೋಣ.
ಈ ಲೋಕದ ರಾಜರುಗಳಾಗಿ ಮೆರೆಯೋಣ. ನಾವೇ ಈ ಲೋಕದಲ್ಲಿ ದೇವರು ಸ್ಥಾಪಿಸಿದಂತಹ ರಾಜರುಗಳು, ನಾವೇ ರಾಜರುಗಳು, ಬೇರೆ ಯಾರೂ ಇಲ್ಲ. ಓಕೆ, ದೇವರ ಕೃಪೆಯಿಂದ ನಾವು ಇಲ್ಲಿಯವರೆಗೂ 16 ಸಂಚಿಕೆಗಳನ್ನು ನಾವು ಮುಗಿಸಿದ್ದೇವೆ. ಮುಂದಿನ ಸಂಚಿಕೆಗಳಿಗಾಗಿ ನೀವು ಪ್ರಾರ್ಥಿಸಿಕೊಂಡ್ರಿ ದೇವರ ಮಕ್ಕಳೇ. ಎಸ್, ಇನ್ನೂ ಅನೇಕ ವಿಧವಾದಂಥ ಪರಮ ಸತ್ಯಗಳನ್ನು ನಾನು ನಿಮಗೆ ತಿಳಿಸಿ, ಸಭೆಯ ಕುರಿತಾದ ವಿಚಾರ ತಿಳಿಸಿ, ನಿಮ್ಮನ್ನು ಬಲಪಡಿಸಿ, ಪ್ರೋತ್ಸಾಹಪಡಿಸಿ, ನಿಮ್ಮೊಳಗೆ ಒಂದು ಬೆಂಕಿಯನ್ನು ಹಾಕಲಿಕ್ಕೆ ನಾನು ಬಂದಿದ್ದೇನೆ. ಸಭೆಯೊಳಗೊಂದು ಬೆಂಕಿನ ಹಚ್ಚಲಿಕ್ಕೆ ಬಂದಿದ್ದೇನೆ, ಉಜ್ಜೀವನದ ಬೆಂಕಿನ ಹಚ್ಚಲಿಕ್ಕೆ ಬಂದಿದ್ದೇನೆ. ಇದನ್ನು ಕೇಳಿ ಕಿವಿಗೊಟ್ಟು ಕೇಳ್ರಿ, ಅದಕ್ಕೆ ವಿಧಿರಾಗ್ರಿ, ಸಮರ್ಪಣೆ ಮಾಡಿಕೊಡ್ರಿ, ಹಾಗೆ ಎದ್ದು ನಿಲ್ರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಹಾಗೆಯೇ ಈ ಆಸರೆಯ ಟಿವಿಗಾಗಿಯೂ ವಿಶೇಷವಾಗಿ ಪ್ರಾರ್ಥನೆ ಮಾಡಿಕೊಡ್ರಿ. ಇನ್ನೂ ಉತ್ತಮ ರೀತಿಯಲ್ಲಿ ದೇಶದ ಲೋಕದಾದ್ಯಂತ ಅದು ಹೋಗಲಿಕ್ಕೆ ದೇವರು ಕೃಪೆ ಮಾಡಲಿ ಎಂಬುದಾಗಿ ಪ್ರಾರ್ಥಿಸಿರಿ. ಪರಲೋಕದ ಅಪ್ಪ, ನನ್ನ ಪ್ರೀತಿಯ ದೇವರೇ, ನಿನ್ನ ಮಹಾ ಕೃಪೆ, ಪ್ರೀತಿ, ಕರುಣೆ, ದಯೆ ನಮ್ಮ ಮೇಲೆ ಅಪಾರವಾದದ್ದು, ಮೇಲಾದದ್ದು, ಮಹಿಮೆಯಾದದ್ದು ಸ್ವಾಮಿ. ಇವತ್ತು ನಾವು ಸಭೆಯ ಕುರಿತಾದ ಅನೇಕ ಸತ್ಯಗಳನ್ನು ನಾವು ತಿಳಿದುಕೊಳ್ಳೋಕೆ ನಮಗೆ ಕೃಪೆ ಕೊಡುತ್ತಾ ಇದ್ದೀಯಾ. ಇಲ್ಲಿವರೆಗೂ ಅನೇಕ ವಿಚಾರಗಳನ್ನು ತಿಳಿದುಕೊಂಡಿದ್ದೆವು ಸ್ವಾಮಿ. ಈ ಎಪಿಸೋಡಲ್ಲಿ ಸಭೆ ಜಯ ಹೊಂದಿದ ಸಭೆಯಾಗಿ ಅದು ನಿಲ್ಲುವುದು ಎಂಬುದಾಗಿ ನಾವು ನೋಡಿದೆವು. ಎಸ್, ಅಂತ್ಯ ದಿನಗಳಲ್ಲಿ. ಹಾಗೆಯೇ ಪ್ರತಿಯೊಂದು ವಿಶ್ವಾಸಿಗಳು, ಸೇವಕರುಗಳು ಆ ಜಯವನ್ನ ನೋಡಿ ಒಂದೊಂದು ಹೆಜ್ಜೆ ಇಟ್ಟು ಮುಂದೆ ಸಾಗುತ್ತಾ ಆ ಜಯಗಳನ್ನು ಸ್ವಂತ ಮಾಡಿಕೊಂಡು ಜಯ ಗಂಭೀರವಾಗಿ ಮುಂದೆ ಸಾಗಲಿಕ್ಕೆ ಅವರಿಗೆ ಕೃಪೆ ಕೊಡಪ್ಪ. ಹಾಗೆ ಅವರನ್ನು ಆಶೀರ್ವದಿಸಿ ನಾನು ಶುಭ ಕೋರ್ತೇನೆ ಅಪ್ಪ, ನಿನ್ನ ಮಹಿಮೆಗಾಗಿ ಯೇಸು ಸ್ವಾಮಿಯ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್.